ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾವು ಮುಸ್ಸಂಜೆ ಹೊತ್ತಿನಲ್ಲಿ ಕೆಟ್ಟದಾಗಿ ಮಾತನಾಡಿದರೆ, ಜಗಳವಾಡಿದರೆ ನಮ್ಮ ಹಿರಿಯರೆಲ್ಲ ಹಾಗೆಲ್ಲ ಮಾತನಾಡಬಾರದು, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಎನ್ನುತ್ತಿರುತ್ತಾರೆ ಎಂದು ನಮಗೆ ಬುದ್ಧಿಯನ್ನು ಹೇಳುತ್ತಿರುತ್ತಾರೆ. ನಮ್ಮ ಹಿರಿಯರೆಲ್ಲ ಹೇಳುವ ಪ್ರಕಾರ ನಾವು ಕೆಟ್ಟ ಮಾತನ್ನಾಡುವಾಗ ಅಶ್ವಿನಿ ದೇವತೆಗಳು ಅಸ್ತು ಎಂದರೆ ಅದು ಖಂಡಿತ ನೆರವೇರಿಬಿಡುತ್ತದೆ. ಮುಸ್ಸಂಜೆ ಸಮಯದಲ್ಲಿ ನಾವು ಒಳ್ಳೆಯ ಮಾತನ್ನಾಡಿದರೆ ಒಳ್ಳೆಯದೇ ಆಗುತ್ತದೆ, ಕೆಟ್ಟ ಮಾತನ್ನಾಡಿದರೆ ಕೆಟ್ಟದ್ದೇ ಆಗುತ್ತದೆ ಎಂದು ಹಿರಿಯರೆಲ್ಲ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾದರೆ ಈ ಅಶ್ವಿನಿ ದೇವತೆಗಳು ಯಾರು? ಇವರು ಅಸ್ತು ಅಂದಾಕ್ಷಣ ನಾವು ಆಡಿದ ಮಾತೆಲ್ಲ ನಿಜವಾಗುವುದೇಕೆ? ಬನ್ನಿ ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ನಮ್ಮ ಈ ಸಂಚಿಕೆಯ ಮೂಲಕ ತಿಳಿದುಕೊಳ್ಳೋಣ. ಅಶ್ವಿನಿ ದೇವತೆಗಳು ಯಾರು? ಅಶ್ವಿನಿ ದೇವತೆಗಳು ಸೂರ್ಯಪುತ್ರರು. ಸೂರ್ಯದೇವ ಹಾಗೂ ಅವರ ಪತ್ನಿ ಸಂಜ್ಞಾದೇವಿಗೆ ಜನಿಸಿದ ಅವಳಿ ಮಕ್ಕಳೇ ಈ ಅಶ್ವಿನಿ ದೇವತೆಗಳು. ಮಾನವನ ಶರೀರ ಹಾಗೂ ಕುದುರೆಯ ಮುಖವನ್ನು ಹೊಂದಿರುವವರೇ ಅಶ್ವಿನಿ ಕುಮಾರರು. ವಾಸ್ತವವಾಗಿ ಇವರ ಹೆಸರು ನಸತ್ಯ ಹಾಗೂ ದಸರಾ. ಇವರು ಮಾನವ ದೇಹ ಹಾಗೂ ಕುದುರೆಯ ಮುಖ ಹೊಂದಿರುವ ಕಾರಣ ಇವರಿಗೆ ಅಶ್ವ ಅಂದರೆ ಕುದುರೆ ಎಂಬಾರ್ಥದಲ್ಲಿಯೇ ಅಶ್ವಿನಿ ಕುಮಾರರು ಎನ್ನಲಾಗುತ್ತದೆ. ಅಶ್ವಿನಿ ಕುಮಾರರಿಗೆ ಕುದುರೆಯ ಮುಖ ಬಂದದ್ದು ಹೇಗೆ ಎಂಬುದಕ್ಕೆ ಒಂದು ರೋಚಕ ಹಿನ್ನೆಲೆಯೂ ಇದೆ. ಸೂರ್ಯದೇವರ ಪತ್ನಿ ಸಂಜ್ಞಾದೇವಿ ಸೂರ್ಯದೇವರ ತಾಪ ತಾಳಲಾರದೆ ಸ್ವಲ್ಪ ದಿನಗಳ ಮಟ್ಟಿಗೆ ವಿಶ್ರಾಂತಿಗಾಗಿ ಹಿಮಾಲಯ ಪರ್ವತಕ್ಕೆ ತೆರಳಿರುತ್ತಾರೆ. ಅಲ್ಲಿ ಆಕೆಯ ಗುರುತು ಯಾರಿಗೂ ತಿಳಿಯಬಾರದೆಂದು ಹೆಣ್ಣು ಕುದುರೆಯ ರೂಪವನ್ನು ಧಾರಣೆ ಮಾಡಿ ಆಕೆ ವಿಹರಿಸಲು ಪ್ರಾರಂಭಿಸುತ್ತಾಳೆ. ಆದರೆ ಸೂರ್ಯದೇವ ಕುದುರೆಯ ರೂಪದಲ್ಲಿದ್ದ ಸಂಜ್ಞಾದೇವಿಯನ್ನು ಗುರುತಿಸಿ ತಾನು ಗಂಡು ಕುದುರೆಯ ರೂಪವನ್ನು ಧಾರಣೆ ಮಾಡಿ ಆಕೆಯ ಜೊತೆ ವಿಹರಿಸುತ್ತಾರೆ. ಅವರಿಬ್ಬರ ಸಂಯೋಗದಿಂದ ಕುದುರೆಯ ಮುಖ ಹಾಗೂ ಮಾನವ ಶರೀರ ಹೊಂದಿರುವಂತಹ ಅವಳಿ ಮಕ್ಕಳು ಜನಿಸುತ್ತಾರೆ. ಅವರೇ ಅಶ್ವಿನಿ ಕುಮಾರರು. ಈ ಅಶ್ವಿನಿ ಕುಮಾರರು ಮಹಾರೂಪವಂತರೆಂದು ಮಹಾಭಾರತದಲ್ಲಿ, ಭಾಗವತದಲ್ಲಿ ಹಾಗೂ ವಿಷ್ಣು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಶ್ವಿನಿ ದೇವತೆಗಳು ಸದಾಕಾಲ ಜೊತೆ ಜೊತೆಯಾಗಿಯೇ ಇರುತ್ತಾರೆ. ಈ ಅಶ್ವಿನಿ ದೇವತೆಗಳು ದಯೆಯುಳ್ಳವರು, ನೀತಿವಂತರು ಹಾಗೂ ಸತ್ಯವಂತರು. ಅಶ್ವಿನಿ ದೇವತೆಗಳು ಅದೃಷ್ಟದ ದೇವತೆಗಳಾಗಿದ್ದು ಅಸ್ತು ಅಸ್ತು ಎಂದು ಸದಾ ಪಠಿಸುತ್ತಿರುತ್ತಾರೆ. ಹಾಗಾಗಿ ಅಶ್ವಿನಿ ದೇವತೆಗಳು ತಥಾಸ್ತು ದೇವತೆಗಳು ಎಂದು ಸಹ ಕರೆಸಿಕೊಳ್ಳುತ್ತಾರೆ. ಅಶ್ವಿನಿ ದೇವತೆಗಳಿಗೆ ಹಿಂದೂ ಧರ್ಮದಲ್ಲಿ ಮಹತ್ತರವಾದ ಸ್ಥಾನವನ್ನು ನೀಡಲಾಗಿದೆ.
ಧಾರ್ಮಿಕ ಗ್ರಂಥಗಳಲ್ಲಿ ಅವರನ್ನು ದೇವರುಗಳ ವೈದ್ಯರೆಂದೇ ಬಿಂಬಿಸಲಾಗುತ್ತದೆ. ಅಶ್ವಿನಿ ದೇವತೆಗಳಿಗೆ ಅತ್ಯಂತ ಭಯಾನಕ ಹಾಗೂ ಗುಣಪಡಿಸಲಾಗದ ಕಾಯಿಲೆಗಳನ್ನು ಸಹ ಗುಣಪಡಿಸುವಂತಹ ಸಾಮರ್ಥ್ಯವಿದೆ. ಪುರಾಣಗಳ ಪ್ರಕಾರ ದೇವತೆಗಳು ಅಸುರರ ವಿರುದ್ಧ ಯುದ್ಧದಲ್ಲಿ ಭೀಕರವಾಗಿ ಗಾಯಗೊಂಡಾಗ ಅಶ್ವಿನಿ ದೇವತೆಗಳು ಔಷಧವನ್ನು ನೀಡಿ ದೇವತೆಗಳ ಆರೋಗ್ಯವನ್ನು ಸರಿಪಡಿಸುತ್ತಾರೆ. ದ್ವಾಪರಯುಗದ ಮಹಾಭಾರತದಲ್ಲಿ ಈ ಅಶ್ವಿನಿ ಕುಮಾರರ ವರಪ್ರಸಾದದಿಂದಲೇ ಮಾದ್ರಿಗೆ ನಕುಲ ಮತ್ತು ಸಹದೇವರು ಜನಿಸಿರುತ್ತಾರೆ. ಇವರು ವಾಸವಿರುವುದು ದೇವಲೋಕದಲ್ಲಾದರೂ ಪ್ರತಿನಿತ್ಯ ಮುಸ್ಸಂಜೆ ಸಮಯದಲ್ಲಿ, ಅಂದರೆ ಸೂರ್ಯ ಮುಳುಗುವುದಕ್ಕೂ ಇಪ್ಪತ್ನಾಲ್ಕು ನಿಮಿಷಗಳ ಮೊದಲು ಭೂಮಿಗೆ ಚಿನ್ನದ ರಥದಲ್ಲಿ ಅವರು ಆಗಮಿಸುತ್ತಾರೆ. ಈ ಸಮಯವನ್ನು ಅಶ್ವಿನಿ ದೇವತೆಗಳ ಸಮಯ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಎನ್ನುತ್ತಿರುತ್ತಾರೆ. ಅಶ್ವಿನಿ ದೇವತೆಗಳು ಯಾವಾಗಲೂ ಅಸ್ತು ತಥಾಸ್ತು ಎಂದು ಹೇಳುತ್ತಿರುತ್ತಾರೆ. ಇವರ ಅನುಗ್ರಹದಿಂದಲೇ ಆರೋಗ್ಯ, ಸಂಪತ್ತು, ಶಾಂತಿ ಮತ್ತು ಜ್ಞಾನ ಲಭಿಸುತ್ತದೆ. ಅಶ್ವಿನಿ ದೇವತೆಗಳು ಸಂಚಾರ ಮಾಡುವ ಸಮಯದಲ್ಲಿ, ಅಂದರೆ ಮುಸ್ಸಂಜೆಯ ವೇಳೆಯಲ್ಲಿ ಅಪಶಕುನದ ಮಾತುಗಳನ್ನು ಆಡಬಾರದು, ಸುಳ್ಳನ್ನು ನುಡಿಯಬಾರದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತಹ ಪದಗಳನ್ನೇ ಬಳಸಬಾರದು ಹಾಗೂ ಮಲಗಬಾರದು. ನಮ್ಮ ಬಳಿ ದುಡ್ಡಿದ್ದರೂ ದುಡ್ಡಿಲ್ಲ ಎನ್ನುವುದು, ಕಷ್ಟದಲ್ಲಿದ್ದೇವೆ ಎನ್ನುವುದು, ಆರೋಗ್ಯ ಚೆನ್ನಾಗಿಯೇ ಇದ್ದರೂ ನಮ್ಮ ಆರೋಗ್ಯ ಸರಿಯಿಲ್ಲ, ಅನಾರೋಗ್ಯವಾಗಿದೆ ಎನ್ನುವುದು ಇತ್ಯಾದಿ ಸುಳ್ಳುಗಳನ್ನು ನುಡಿಯಬಾರದು. ಏಕೆಂದರೆ ಮುಸ್ಸಂಜೆಯ ಸಮಯದಲ್ಲಿ ಭೂಮಿಗೆ ಬರುವ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಎಂದು ನುಡಿಯುತ್ತಿರುತ್ತಾರೆ. ಅವರು ಅಸ್ತು ಎನ್ನುವಾಗ ನಾವು ಏನು ಮಾತನಾಡುತ್ತೇವೋ ಅದು ಸತ್ಯವಾಗಿ ಬಿಡುತ್ತದೆ. ಹಾಗಾಗಿಯೇ ಮುಸ್ಸಂಜೆಯ ಸಮಯದಲ್ಲಿ ನಾವು ಒಳ್ಳೆಯದನ್ನೇ ನೆನೆಯಬೇಕು ಹಾಗೂ ಒಳ್ಳೆಯದನ್ನೇ ಮಾತನಾಡಬೇಕು. ಮುಸ್ಸಂಜೆಯ ಸಮಯದಲ್ಲಿ ನಾವೇನು ಮಾಡಬೇಕು? ಅಶ್ವಿನಿ ದೇವತೆಗಳು ಸಂಚಾರ ಮಾಡುವ ಸಮಯದಲ್ಲಿ ಕೈಕಾಲುಗಳನ್ನು ತೊಳೆದು ಶುಚಿರ್ಭೂತರಾಗಿ ದೇವರ ಮುಂದೆ ದೀಪವನ್ನು ಬೆಳಗಿ ಮನದ ಇಷ್ಟಾರ್ಥಗಳನ್ನು ಸಂಕಲ್ಪ ಮಾಡಿಕೊಂಡು ಓಂ ಅಶ್ವಿನಿ ಕುಮಾರಾಭ್ಯಾಯ ನಮಃ ಎಂಬ ಸ್ತೋತ್ರವನ್ನು ಒಂದು, ಐದು, ಏಳು, ಹದಿಮೂರು, ಇಪ್ಪತ್ತೊಂದು, ನಲವತ್ತೆಂಟು ಅಥವಾ ನೂರ ಎಂಟು ಬಾರಿ ಜಪ ಮಾಡಬೇಕು. ಹೀಗೆ ಒಂದು ವಾರ ಅಥವಾ ಇಪ್ಪತ್ತೊಂದು ಅಥವಾ ನಲವತ್ತೆಂಟು ದಿನಗಳ ಕಾಲ ಮಾಡಿದರೆ ನಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಸುತ್ತವೆ. ಅಶ್ವಿನಿ ದೇವತೆಗಳು ಎಲ್ಲ ಕಡೆ ಸಂಚರಿಸುತ್ತಾ ಜನರಾಡುವ ಒಳ್ಳೆಯ ಹಾಗೂ ಕೆಟ್ಟ ಮಾತುಗಳಿಗೆಲ್ಲ ಅಸ್ತು ಅಸ್ತು ಎನ್ನುತ್ತಿರುತ್ತಾರೆ. ಹಾಗಾಗಿ ಮನುಷ್ಯ ತನ್ನ ಜೀವನದುದ್ದಕ್ಕೂ ಒಳ್ಳೆಯ ಮಾತುಗಳನ್ನಾಡುತ್ತಾ ಆರೋಗ್ಯಕರವಾಗಿ ಬಾಳಿ ಬದುಕಬೇಕು. ಆತ್ಮೀಯರೇ, ಅಶ್ವಿನಿ ದೇವತೆಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.